ಎಂತ ಸೂಪರಾ? ಕಾಫಿ ಒಟ್ಟಿಗೆ, ಟೀ ಇಲ್ಲ ಕಾಫಿ ಒಟ್ಟಿಗೆ ಈ ಮಂಡಕ್ಕಿ ಸ್ನಾಕ್ಸ್ ಈವ್ನಿಂಗ್ ಟೈಮಲ್ಲಿ ತುಂಬ ಟೇಸ್ಟ್ ಆಗಿರ್ತದೆ. ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ನಾನು ಸಿಂಪಲ್ಲಾಗಿ ಮಂಡಕ್ಕಿ ಉಪ್ಕರಿ ಮಾಡುವ ಅಂತೇಳಿ, ಸ್ನ್ಯಾಕ್ಸ್ ಮಾಡುವ ಅಂತೇಳಿ ನಾನಿಲ್ಲಿ ಟೊಮಾಟೆ, ಈರುಳ್ಳಿ, ಬೀಟ್ರೋಟ್ ತುರಿವಿಟ್ಟಿದ್ದೇನೆ. ಸ್ವಲ್ಪ ಹಸಿಮೆಣಸು ತಗೊಂಡಿದ್ದೇನೆ, ಜಾಸ್ತಿ ತಗೊಳ್ಳೋದಿಲ್ಲ, ಸಣ್ಣ ಮಕ್ಕಳು ತಿಂತಾರಂತೇಳಿ. ಮತ್ತು ಇಲ್ಲಿ ಸ್ವಲ್ಪ ಕ್ಯಾಬೇಜ್ ತುರಿ, ಕ್ಯಾಬೇಜ್ ತುರಿದು, ನೀರುಳ್ಳಿ, ಸ್ವಲ್ಪ ತೆಂಗಿನೆಣ್ಣೆ, ಇದಕ್ಕೆ ಟೊಮೊಟೆ, ಕ್ಯಾಬೇಜ್ ತುರಿ, ಈರುಳ್ಳಿ, ಬೀಟ್ರೂಟ್ ತುರಿ, ಸ್ವಲ್ಪ ಮೆಣಸು ಹಾಕ್ಕೊಂಡಿದ್ದೇನೆ, ಪೂರ ಹಾಕ್ಕೊಳ್ಳಿಲ್ಲ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ, ಚಾಟ್ ಮಸಾಲ ಎಲ್ಲ ಹಾಕಿ ಕಲಸ್ಕೊಳ್ಳೋದು. ನೆಕ್ಸ್ಟ್ ಸ್ವಲ್ಪ ಮಿಕ್ಸರ್, ಸ್ವಲ್ಪ ಕಡಲೆ, ಚೆನ್ನಾಗಿ ಕಲಿಸ್ಕೊಳ್ಳೋದು. ತುಂಬ ಟೇಸ್ಟ್ ಆದ ಮಂಡಕ್ಕಿ ಸ್ನಾಕ್ಸ್ ರೆಡಿಯಾಗಿದೆ. ಮೇಲ್ಗಡೆ ಬೇಕಾದರೆ ಸ್ವಲ್ಪ ಮಿಕ್ಸರ್, ಸ್ವಲ್ಪ ಕಡಲೆ. ತಿನ್ಬೇಕಾದ್ರೆ ಅಲ್ಲಲ್ಲಿ ಸಿಗಬೇಕಾದ್ರೆ ತುಂಬ ಟೇಸ್ಟ್ ಆಗ್ತದೆ. ಮೇಲ್ಗಡೆ ಸ್ವಲ್ಪ ಮೊಸರು ಹಾಕ್ಕೊಳ್ಬೇಕು, ತುಂಬ ಟೇಸ್ಟಾಗಿರ್ತದೆ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಒಂದೊಳ್ಳೆ ಸಂಜೆ ಹೊತ್ತು ಕಾಫಿಯ ಟೀ ಒಟ್ಟಿಗೆ ತಿನ್ನೋಕ್ಕಂತೂ ಸೂಪರ್.
ತುಂಬ ಟೇಸ್ಟಿಯಾದ ಮಂಡಕ್ಕಿ. ಏನು ಹೆಸರಿಡ್ತಿರೋ, ಸಕ್ಕತ್ತಾಗಿದೆ. ಆಹಾ. ಟೇಸ್ಟಾದ ಮೊಸರು ಮಂಡಕ್ಕಿ ಸ್ನಾಕ್ಸ್ ರೆಡಿ. ತುಂಬ ಟೇಸ್ಟ್ ಆಗಿರ್ತದೆ. ಮೊಸರು ಹಾಕೊಂಡು ತಿನ್ನೋಕ್ಕಂತೂ ತುಂಬ ರುಚಿಯಾಗಿರ್ತದೆ. ಟೀಯಾ ಕಾಫಿಯಾ ಯಾವುದಾದ್ರೂ ಒಂದಿದ್ದರೆ ನೀವು ಸಹ ಒಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ವಿಡಿಯೋಕ್ಕೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಬಾಯ್.